ಏನೋ ಇದೆ ಅಂತ ಅವಾಗ ಅವಾಗ ಆಗ್ತಾನೆ ಇರುತ್ತೆ ಸುದ್ದಿ.
ಆಗ್ತಾನೆ ಇರುತ್ತೆ, ಹೌದು. ಅದು ಅಂದ್ರೆ ಆ ಥರದೊಂದು ಕಂಟೆಂಟ್ ಸಿಗೋವರೆಗೂ ಅದು ಚರ್ಚೆನೇ. ಅದು ಸರ್ಗೂ ಇಷ್ಟ, ನನಗೂ ಇಷ್ಟ, ಪ್ರೊಡ್ಯೂಸರ್ಸ್ಗೂ ಇಷ್ಟ ಮಾಡಬೇಕು ಅಂತ.
ಹೌದಾ? ಅಲ್ಲಿ ಸುಮ್ಮನೆ ಕ್ಯಾಶುವಲ್ ಆಗಾದ್ರೆ ಯಾವಾಗ ಸೇರ್ಕೊಂಡಾಗ ಅನ್ಕೊಂಡ್ರ
ಅಲ್ಲಿ ನೋಡ್ತಾನೆ ಇರ್ತೀವಲ್ಲ ಸರ್, ಇವಾಗ ಕಾಟೇರನ್ನು ನೋಡ್ದು, ಓಕೆ ಹಿಂಗು ಹಂಗಾಗುತ್ತಾ ಸರಿ ಅಂತ ಅಲ್ಲಿಂದ ತಿರ್ಗಿ ಯೋಚನೆ ಬೀಳ್ತೀವಿ ಆ ಥರ.
ಇನ್ಯಾವುದೋ ಒಂದು ಚೇಂಜ್ ಮಾಡಿ.
ಟ್ವಿಟರಲ್ಲಿ ಯಾರೋ ಒಬ್ರು ನಿಮ್ಮದೇ ಫೋಟೋ ಹಾಕೊಂಡು
ಅದೊಂದು ಸರ್ ತುಂಬಾ ಜನ ಪಾಪ ಅವಾರ್ಡು
ಸೂರಿ ದುನಿಯಾ ಅಂತ, ಅದೊಂದು ಬಹಳ ನೀವೇ ಅಂತ ಅದು ಇದಾಗ್ಬಿಟ್ಟಿತ್ತು ಆರಂಭದಲ್ಲಿ ಅಲ್ಲ, ಗೊತ್ತಾಯ್ತು.
ನಾವೇಂತ ಅಲ್ವಲ್ಲ ಅದು.
ಬಟ್ ಅವರು ಹೆಂಗೆ ಪದೇ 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 ದೂರ
ನಾನು 2-3 ಎಲ್ಲ ಥರ ಕಂಪ್ಲೇಂಟ್ ಕೊಟ್ಟೆ, ಎಲ್ಲ ಆಯ್ತು.
ಇಲ್ಲ ಸರ್, ಸರ್ ಎಷ್ಟು ಅಥೆಂಟಿಕ್ ಆಗಿ ಅಂದ್ರೆ 54ನೇದು ದರ್ಶನ್ ನಂದೇ ಸಿನಿಮಾ ಅಂತ ಹಿಂಗೆ ಅನೌನ್ಸ್ ಬರುತ್ತೆ ಸರ್.
ಇಲ್ಲ, ಅದು ಫ್ಲೂಕು ಅಂತಾನೆ ಗೊತ್ತಿದೆ ಸರ್ ಜನಕ್ಕೆ.
ನಿಮ್ಮ ಹೆಸರಲ್ಲಿ ಅನೌನ್ಸ್ಮೆಂಟ್.
ಈಗಂತೂ ಇವಾಗ ನೀವೆಲ್ಲ ಮಾತಾಡ್ತಿರೋದ್ರಿಂದ ಜನಕ್ಕೆ ಗೊತ್ತಾಗುತ್ತೆ ಅದು ಫ್ಲೂಕ್ ಅಂತ.
ಜನಕ್ಕೆ ಗೊತ್ತಾಗುತ್ತೆ. ಬಟ್ ನಾನು ಫಾಲೋ ಮಾಡ್ತಿದ್ದೆ, ಆಮೇಲೆ ನೋಡಿ
ಫಸ್ಟ್ ಆರಂಭದಲ್ಲಿ ಇರ್ಬೋದು ಅಂತ ಅನಿಸ್ತು, ಬಟ್
ಮಾಡ್ಬೋದು ಅದೇನು,
ಯಾಕಂದ್ರೆ ಅಥೆಂಟಿಕ್ ಆಗಿ ಬರ್ತಾ ಇತ್ತು ಸರ್.
ಕೊನೆ ಕೊನೆಗೆ ಇದು
ಯಾರು ಇರ್ತಾರೆ ಪಾಪ.
ಇರ್ತಾರೆ
ಕೆಲವರು ಸುದ್ದಿನೂ ಮಾಡಿಬಿಡ್ತಾರೆ ಅದು ಫ್ಲೂ ಇದನ್ನೇ ಇಟ್ಕೊಂಡು.
ಅದೇ ಸುದ್ದಿ ಮಾಡ್ಬಿಡ್ತಾರೆ.
ಸುದ್ದಿ.
ಬೇರೆ ಯಾರು ನಾನು ಬರೆದು ಲಾಸ್ಟ್ ಪೇಜಲ್ಲಿ ತೆಗೆದ್ಬಿಟ್ಟಿದ್ದೀನಿ.
ಬಟ್ ನೀವು ಇವತ್ತು ಭಾಳ ಚೆನ್ನಾಗಿ.
Thank you, thank you.